ರಾಯಚೂರಿನಲ್ಲಿ ಪಡಿತುವಳಿ ಆಟ ಬಟಾ ಬಯಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್. ರಾಯಚೂರಿನಲ್ಲಿ ಪಡಿತರ ಎತ್ತುವಳಿ ಆಟ ಬಟಾ ಬಯಲು ಬಟಾ ಬಯಲು. ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪರ ನಿರ್ಲಕ್ಷ್ಯ. ರಾಯಚೂರು, ದೇವದುರ್ಗ, ಲಿಂಗಸೂಗೂರಲ್ಲಿ ಎತ್ತುವಳಿ ವಿಳಂಬವಾಗ್ತಾ ಇದೆ. ಏನು ಅಧಿಕಾರಿಗಳ ಕಳ್ಳಾಟ, ಜನರಿಗಿನ್ನೂ ಪಡಿತರ ಭಾಗ್ಯ ಸಿಕ್ಕಿಲ್ಲ. ಕೆಎಫ್ಸಿ ಗೋದಾಮಿನಿಂದ ನ್ಯಾಯಬೆಲೆ ಅಂಗಡಿಗೆ ಸರಬರಾಜಾಗ್ತಾ ಇಲ್ಲ. ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಈಗ ಪಟ್ಟು ಹಿಡಿದಿದ್ದಾರೆ. ರಾಯಚೂರು ಜಿಲ್ಲೆಯಲ್ಲಿ ಪಡಿತರ ಎತ್ತುವಳಿಯಾಟ ಬಟ ಬಯಲಾಗಿದ್ದು, ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪರ ನಿರ್ಲಕ್ಷ್ಯವೇ ಕಾರಣ ಎನ್ನಲಾಗ್ತಾ ಇದೆ. ರಾಯಚೂರು ತಾಲೂಕು ದೇವದುರ್ಗ, ಲಿಂಗಸುಗೂರು ತಾಲೂಕಲ್ಲಿ ಪಡಿತರ ಎತ್ತುವಳಿ ವಿಳಂಬದಿಂದ ಜನರಿಗೆ ಪಡಿತರ ಭಾಗ್ಯ ದೊರಕಿಲ್ಲ. ಕೆಎಫ್ಸಿ ಗೋದಾಮಿನಿಂದ ನ್ಯಾಯಬೆಲೆ ಅಂಗಡಿಗೆ ಸರಬರಾಜಾಗದ ಕಾರಣ ಅಮಾಯಕ ಕೂಲಿ ಕಾರ್ಮಿಕರು ಪಡಿತರವನ್ನೇ ನೆಚ್ಚುವಂತಾಗಿದೆ. ಏನು ಪಡಿತರ ಅಕ್ಕಿಯಲ್ಲಿ ಒಂದು ರೀತಿಯಾಗಿ ಆ ಮೋಸ ಆಗ್ತಾ ಇದೆಯಾ? ಜನರಿಗೆ ಸರಿಯಾದ ಸಮಯಕ್ಕೆ ಪಡಿತರ ಸಿಗ್ತಾ ಇಲ್ಲ. ಏನಾಗ್ತಾ ಇದೆ ಹಾಗಾದ್ರೆ? ರಾಯಚೂರು, ದೇವದುರ್ಗ, ಲಿಂಗಸೂಗೂರಲ್ಲಿ ಈ ತೊಂದರೆ ಆಗ್ತಾ ಇರುವಂತದ್ದು. ಅಧಿಕಾರಿಗಳು ಕಳ್ಳಾಟ ಆಡ್ತಾ ಇದ್ದಾರೆ. ಇದ್ರಿಂದ ಎಲ್ಲೋ ಒಂದು ಕಡೆ ಜನರಿಗೆ ಇನ್ನು ಪಡಿತರ ಸಿಗ್ತಾ ಇಲ್ಲ, ಪಡಿತರ ಭಾಗ್ಯ ಅವ್ರಿಗೆ ಸಿಗ್ತಿಲ್ಲ. ನ್ಯಾಯಬೆಲೆ ಅಂಗಡಿಗೂ ಕೂಡ ಸರಬರಾಜು ಆಗ್ತಾ ಇಲ್ಲ ಅಕ್ಕಿಯ ಚೀಲಗಳು. ಹಾಗಾದ್ರೆ ಎಲ್ಲಿ ಹೋಗ್ತಾ ಇದೆ? ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪರ ನಿರ್ಲಕ್ಷ್ಯ ಇಲ್ಲಿ ಕಾರಣ ಅಂತ ಹೇಳಲಾಗ್ತಾ ಇರುವಂತದ್ದು. ರಾಯಚೂರು ತಾಲೂಕು, ದೇವದುರ್ಗ, ಲಿಂಗಸೂಗೂರು ತಾಲೂಕಲ್ಲಿ ಪಡಿತರ ಎತ್ತುವಳಿ ವಿಳಂಬದಿಂದ ಜನರಿಗೆ ಪಡಿತರ ಭಾಗ್ಯವೇ ಸಿಗ್ತಾ ಇಲ್ಲ ಅಂತ ಕೂಡ ಈಗ ಅಲ್ಲಿನ ಸಾರ್ವಜನಿಕರು, ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಅಲ್ಲಪ್ಪ, ಇಬ್ಬರೇ ಎಂಬತ್ತು ಚೀಲ ಹಾಕಿದ್ವಿ.
ನಮಗೆ ಒಳ್ಳೇದ್ ಹೇಳ್ತಾರ, ಅವ್ರಿಗೆ ಕೆಟ್ಟದ್ ಹೇಳಕತ್ತಿಲ್ಲ ಅವರು. ಈಗ ಟೈಮ್ ಇಲ್ಲಾರ್ದ ಟೇಬಲ್ ಇಲ್ಲಾರ್ದ ಒಯ್ಬಾರ್ದಪ್ಪ ಅಂತಂದು ಅವ್ರು ಹೇಳ್ತಾರ. ಏ ಅಣ್ಣ, ನೂರ ಐದು ಆಗೈತಿಲ್ಲ? ಹಾ ಹಾ, ರೈಟ್. ಅಲ್ಲ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಪರಶುರಾಮ್ ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ಈಗಾಗಲೇ ಸರಿಯಾದ ಸಮಯಕ್ಕೆ ಜನರಿಗೆ ಯಾವುದೇ ರೀತಿಯ ಪಡಿತರ ಸಿಗ್ತಾ ಇಲ್ಲ. ಇಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯತನ ಎದ್ದು ಕಾಣಿಸ್ತಾ ಇದೆ. ಯಾಕೆ ಈ ಸಮಸ್ಯೆಗಳಾಗ್ತಾ ಇದೆ? ಅಧಿಕಾರಿಗಳು ಯಾಕೆ ಇಷ್ಟು ಬೇಜವಾಬ್ದಾರಿತನ ತೋರ್ತಾ ಇದ್ದಾರೆ?
ರಚನಾ, ಏನಂತಂದ್ರೆ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಕೂಡ ಒಂದ್ ರೀತಿಯಲ್ಲಿ ಆದೇಶ ಹೊರಡಿಸಿದ್ದಾರೆ. ಪ್ರತಿ ತಿಂಗಳು ಹತ್ತನೇ ತಾರೀಕಿನ ಒಳಗಡೆ ಆ ನ್ಯಾಯಬೆಲೆ ಅಂಗಡಿ ಕೆ ಎಫ್ ಸಿ ಗೋಡನ ಕೆ ಎಫ್ ಸಿ ಗೋದಾಮಿನಿಂದ ನ್ಯಾಯಬೆಲೆ ಅಂಗಡಿಗೆ ಸರಬರಾಜು ಮಾಡಬೇಕಂತೇಳಿ ಒಂದ್ ರೀತಿಯಲ್ಲಿ ಆದೇಶ ಹೊರಡಿಸಿದ್ದಾರೆ. ಆದ್ರೆ ಕರ್ನಾಟಕ ರಾಜ್ಯದ ರಾಯಚೂರು ಜಿಲ್ಲೆಯಲ್ಲಿ ಒಂದ್ ರೀತಿ ಆದೇಶ ಇಲ್ಲ ಅಂತ ಹೇಳ್ಬೋದು, ಒಂದ್ ರೀತಿಯಲ್ಲಿ ಆದೇಶ ಸತ್ತೋಗಿದೆ ಅಂತ ಹೇಳ್ಬೋದು, ಕಾನೂನು ಸತ್ತೋಗಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ರಾಯಚೂರು ಜಿಲ್ಲೆಯ ಆಹಾರ ಇಲಾಖೆ ಉಪನಿರ್ದೇಶಕರಾಗಿರ್ತಕ್ಕಂಥ ಕೃಷ್ಣಪ್ಪ ಅವರು ಕೂಡ ಒಂದ್ ರೀತಿಯಲ್ಲಿ ನಿರ್ಲಕ್ಷ್ಯ, ಅವರ ದುರಾಡಳಿತ ಅಂತ ಅಂತ ಹೇಳ್ಬೋದು. ಹೀಗಾಗಿ ಆ ರಾಯಚೂರು ತಾಲೂಕು, ಮಾನ್ವಿ, ದೇವದುರ್ಗ, ಲಿಂಗಸೂರು ತಾಲೂಕುಗಳಲ್ಲಿ ಇದುವರೆಗೂ ಕೂಡ ಅಂದ್ರೆ ಇಪ್ಪತ್ತು ಈ ನವೆಂಬರ್ ಇಪ್ಪತ್ತ್ ಮೂರರ ದಿನಾಂಕದವರೆಗೂ ಕೂಡ ನ್ಯಾಯಬೆಲೆ ಅಂಗಡಿಗೆ ಸರಬರಾಜಾಗಿಲ್ಲ ಪಡಿತರ ಧಾನ್ಯ. ಅಂದ್ರೆ ನ್ಯಾಯಬೆಲೆ ಅಂಗಡಿಯನ್ನು ಆ ಪಡಿತರ ಧಾನ್ಯ ನೆಚ್ಚಿರ್ತಕ್ಕಂತ ಆ ಪಡಿತರದಾರರು ಕೂಡ ಒಂದ್ ರೀತಿಯಲ್ಲಿ ಗೊಂದಲಮಯವಾಗಿದ್ದಾರೆ. ಇನ್ನು ಯಾಕೆ ಪಡಿತರ ಬಂದಿಲ್ಲ, ನಮ್ಗೆ ಯಾಕೆ ಸತಾಯಿಸ್ತಾ ಇದ್ರಿ ಅಂತೇಳಿ ಕೂಡ ನ್ಯಾಯಬೆಲೆ ಅಂಗಡಿಗಳು ಕೂಡ ನಿತ್ಯ ತಿರುಗಾಡುವಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಇದಕ್ಕ ದೊಡ್ಡ ದುರಾಡಳಿತ ಅಂತಂದ್ರೆ ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪ ಅವರೇ ಕಾರಣ ಅಂತ ಹೇಳ್ಬೋದು ನಿಖಿತಾ.
ಧನ್ಯವಾದ ಪರಶುರಾಮ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ನ್ಯಾಯಬೆಲೆ ಅಂಗಡಿಗೆ ಸರಿಯಾದ ಸಮಯಕ್ಕೆ ಯಾವುದೇ ರೀತಿಯ ಪಡಿತರಗಳು ಕೂಡ ಸಾಗಾಟ ಆಗ್ತಾ ಇಲ್ಲ, ಅಂದ್ರೆ ಸರಬರಾಜು ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಕೂಲಿ ಕಾರ್ಮಿಕರಿಗೆ, ಜನರಿಗೆ, ಪಡಿತರವನ್ನೇ ನೆಚ್ಚಿ ಬದುಕ್ತಾ ಇರುವಂತಹ ಜನರಿಗೆ ಬಹಳಷ್ಟು ತೊಂದರೆಗಳಾಗ್ತಾ ಇದೆ. ಆದ್ರೂ ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ.
ಅಲ್ಲಪ್ಪ, ನಾಳೆ photograph G P S photo.
ಅದಾದ್ ಮಾಡ್ದು.
ತಗೊಂಬೋದ? ಅದನ್ನ ಯಾಕೆ ಮಾಡ ನಾನು ಇವಾಗ ನಾವು ಎಲ್ಲಾರು ಬಿಡ್ಸಲೆ ನಾನು ಪಾಪ ಇದು ಆಗ್ತಾರೆ ನಾ ಇದು ಮಾಡಕತ್ತೀನಿ ಅದನ್ನ.
ಅಲ್ಲಪ್ಪ, ಇಬ್ಬರೇ ಎಂಬತ್ತು ಚೀಲ ಹಾಕಿದ್ವಿ.
ನಮಗೆ ಒಳ್ಳೇದು ಹೇಳ್ತಾರ, ಅವ್ರಿಗೆ ಕೆಟ್ಟದ್ ಹೇಳಕತ್ತಿಲ್ಲ ಅವರು. ಈಗ ಟೈಮ್ ಇಲ್ಲಾರ್ದ ಟೇಬಲ್ ಇಲ್ಲಾರ್ದ ಒಯ್ಬಾರ್ದಪ್ಪ ಅಂತಂದು ಅವ್ರು ಹೇಳ್ತಾರ. ಏ ಅಣ್ಣ, ನೂರ ಐದು ಆಗೈತಿಲ್ಲ?
ನೂರಾರ.
ಹಾ ಹಾ ರೈಟ್. ಅಲ್ಲಪ್ಪ, ನಾಳೆ photograph G P S photo.
ಅದಾದ್ ಮಾಡ್ದು.
ತಗೊಂಬೋದ? ಅದನ್ನ ಯಾಕೆ ಮಾಡ ನಾನು ಇವಾಗ ನಾವು ಎಲ್ಲಾರು ಬಿಡ್ಸಲೆ ನಾನು ಪಾಪ ಇದು ಆಗ್ತಾರೆ ನಾ ಇದು ಮಾಡಕತ್ತೀನಿ ಅದನ್ನ.
ಅಲ್ಲಪ್ಪ, ಇಬ್ಬರೇ ಎಂಬತ್ತು ಚೀಲ ಹಾಕಿದ್ವಿ.
ನಮಗೆ ಒಳ್ಳೇದು ಹೇಳ್ತಾರ, ಅವ್ರಿಗೆ ಕೆಟ್ಟದ್ ಹೇಳಕತ್ತಿಲ್ಲ ಅವರು. ಈಗ ಟೈಮ್ ಇಲ್ಲಾರ್ದ ಟೇಬಲ್ ಇಲ್ಲಾರ್ದ ಒಯ್ಬಾರ್ದಪ್ಪ ಅಂತಂದು ಅವ್ರು ಹೇಳ್ತಾರ. ಏ ಅಣ್ಣ, ನೂರ ಐದು ಆಗೈತಿಲ್ಲ?
ನೂರಾರ.
ಹಾ ಹಾ ರೈಟ್. ಅಲ್ಲಪ್ಪ, ನಾಳೆ photograph G P S photo.
ಅದಾದ್ ಮಾಡ್ದು.
ತಗೊಂಬೋದ? ಅದನ್ನ ಯಾಕೆ ಮಾಡ ನಾನು ಇವಾಗ ನಾವು ಎಲ್ಲಾರು ಬಿಡ್ಸಲೆ ನಾನು ಪಾಪ ಇದು ಆಗ್ತಾರೆ ನಾ ಇದು ಮಾಡಕತ್ತೀನಿ ಅದನ್ನ.
ಅಲ್ಲಪ್ಪ, ಇಬ್ಬರೇ ಎಂಬತ್ತು ಚೀಲ ಹಾಕಿದ್ವಿ.
ನಮಗೆ ಒಳ್ಳೇದ್ ಹೇಳ್ತಾರ, ಅವ್ರಿಗೆ ಕೆಟ್ಟದ್ ಹೇಳಕತ್ತಿಲ್ಲ ಅವರು. ಈಗ ಟೈಮ್ ಇಲ್ಲಾರ್ದ ಟೇಬಲ್ ಇಲ್ಲಾರ್ದ ಒಯ್ಬಾರ್ದಪ್ಪ ಅಂತಂದು ಅವ್ರು ಹೇಳ್ತಾರ. ಏ ಅಣ್ಣ, ನೂರ ಐದು ಆಗೈತಿಲ್ಲ?
ನೂರಾರ.
ಹಾ ಹಾ ರೈಟ್. ಅಲ್ಲಪ್ಪ, ನಾಳೆ photograph G P S photo.
ಅದಾದ್ ಮಾಡ್ದು.
ತಗೊಂಬೋದ? ಬಿಡ, ಅದನ್ನ ಯಾಕೆ ಮಾಡ? ನಾನು ಇವಾಗ ನಾವು ಎಲ್ಲಾರು ಬಿಟ್ಟು ಸರ್, ನಾನು ಪಾಪ ಇದು ಹತ್ತರ ನಾ ಇದು ಮಾಡಕ್ಕೆ ಅದನ್ನ.
ಮಾತಾಡ್ತಿದ್ದೀವಿ.
ಇಲ್ಲ ಮೇಡಮ್, ಎಲ್ಲವೂ ಏನಂದ್ರೆ ಸರಿಯಾಗಿ ನಡೀತಾ ಇದೆ. ಎತ್ತುವಳಿ ಕೂಡ ಏನಂದ್ರೆ ಆಗಿದೆ. ಇನ್ನು ಒಂದಿಷ್ಟು ಏನಂದ್ರೆ ಒಂದು ಟೆನ್ ಪರ್ಸೆಂಟ್ ಏನಂದ್ರೆ ಬಾಕಿ ಇದೆ. ನಾಳೆ ಏನಂದ್ರೆ ಸರ್ವರ್ ಸಮಸ್ಯೆ ಇತ್ತು, ಅದು ಕ್ಲಿಯರ್ ಆಗುತ್ತೆ ನಾಳೆ. ಎಲ್ಲ ಏನಂದ್ರೆ ಎತ್ತುವಳಿ ಮುಗಿದ ನಂತರ ಈ ವಾರದಲ್ಲಿ ಎಲ್ಲವೂ ಏನಂದ್ರೆ ಪಡಿತರ ವಿತರಣೆ ಆಗುತ್ತೆ.
ಹ್ಮ್ ಇಲ್ಲ ಇಲ್ಲ, ವಿಳಂಬ ಆಗ್ತಾ ಇದೆ ಎತ್ತುವಳಿ ಅನ್ನೋದು.
ಇಲ್ಲ ಇಲ್ಲ, ಈ ತಿಂಗಳು ಸ್ವಲ್ಪ ಏನಂದ್ರೆ ಆ, ಏನ್ ನಮ್ಗೆ ಟೆಕ್ನಿಕಲಿ ಪ್ರಾಬ್ಲಮ್ ಬಂತು, ಆ ವಿಚಾರವಾಗಿ ಏನಂದ್ರೆ ಸ್ವಲ್ಪ ತಡ ಆಗಿದೆ.
ಹ್ಮ್
ಅದು ಓನ್ಲಿ ಟೆನ್ ಪರ್ಸೆಂಟ್.
ಓಕೆ,
ಉಳಿದದ್ದೇನಂದ್ರೆ ಎಲ್ಲವೂ ಸರಬರಾಜು ಆಗಿದೆ ಮೇಡಮ್.
ಅದೇ ಈಗ
ಡಿಸ್ಟ್ರಿಬ್ಯೂಷನ್ ಕೂಡ ನಡೀತಾ ಇದೆ.
ಓಕೆ, ಉಳ್ದಿರೋದೆಲ್ಲ ಆಗುತ್ತಾ ಸರ್?
ಕೆಲವೊಂದು ಗ್ರಾಮಗಳು ಹೋಗ್ ಕೆಲವೊಂದು ಆಗುತ್ತೆ ಮೇಡಮ್, ಡೆಫಿನೆಟ್ ಆಗಿ ಆಗುತ್ತೆ.
ಯಾಕೆಂದ್ರೆ ಪ್ರತಿ ತಿಂಗಳು ಸ್ವಲ್ಪ ಇದೇ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅಲ್ಲಿನ ಸುತ್ತಮುತ್ತಲಿನ ಜನ ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ, ಪ್ರತಿ ತಿಂಗಳು ಅಲ್ಲ ಮೇಡಮ್, ಈ ಈಗ ಸರ್ವರ್ ಇಶ್ಯೂ ಇತ್ತು, ಆಮೇಲೆ ಏನಂದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಇಂದಾಗಿ ಒಂದೆರಡು ದಿನ ತಡ ಆಗಿದೆ ಅಷ್ಟೇ.
ಹ್ಮ್ ಓಕೆ ಓಕೆ ಸರ್, ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಜೊತೆ ಮಾತಾಡಿದ್ದಕ್ಕೆ.
ಹಾ ಸರಿ ಮೇಡಮ್, thank you.
ಇನ್ನ ಅಲ್ಲಿನ ಆಹಾರ ಇಲಾಖೆ ಉಪನಿರ್ದೇಶಕರು ಕೃಷ್ಣಪ್ಪ ಅವರು ಈ ತಿಂಗಳು ಸ್ವಲ್ಪ ಸರ್ವರ್ ಬ್ಯುಸಿ ಇದ್ದಿದ್ದ ಕಾರಣಕ್ಕೆ ಈ ರೀತಿಯಾಗಿ ಆಗ್ತಾ ಇದೆ. ಅದರಲ್ಲೂ ಒಂದ್ ಟೆನ್ ಪರ್ಸೆಂಟ್ ಟೈಮ್ಗೆ ಆನ್ ಟೈಮ್ಗೆ ಹೋಗ್ತಾ ಇದೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಅದನ್ ಬಿಟ್ರೆ ಪ್ರತಿ ತಿಂಗಳು ಸರಿಯಾದ ಟೈಮ್ಗೆ ಹೋಗುತ್ತೆ, ಎತ್ತುವಳಿ ಆಗುತ್ತೆ, ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಏನಾದ್ರೂ ಇದೇ ರೀತಿ ಕಂಪ್ಲೇಂಟ್ ಆದ್ರೆ ಕ್ರಮ ಯಾವ ರೀತಿ ತೆಗೆದುಕೊಳ್ತಾರೆ ಅಂತ ನೋಡೋಣ.
ಸರ್, ಇದು ವಿಷಯ ಟಿವಿ ಮಾಧ್ಯಮದಲ್ಲಿ ಮಾತಾಡ್ಬೇಕಾದ್ರೆ ಇವತ್ತು ರಾಯಚೂರು ಡಿಸ್ಟಿಕ್ ಐದು ತಾಲೂಕಿನಲ್ಲಿ ಅಕ್ಕಿ ಪಡಿತರಗಳನ್ನು ಗೋಡಂನಿಂದ ಸ- ಹಳ್ಳಿ ಹಳ್ಳಿಗೆ ಸರಬರಾಜು ಮಾಡಬೇಕಾಗಿತ್ತು. ಇನ್ನಿದುವರೆಗೆ ಇವತ್ತು ಇಪ್ಪತ್ತು ಎರಡನೇ ತಾರೀಕು ಆದ್ರೂ ಸಹ ಇನ್ನಿದುವರೆಗೆ ಹಳ್ಳಿಗಳಿಗೆ ಗೋದಾಮಿನಿಂದ ನ್ಯಾಯಬೆಲೆ ಅಂಗಡಿಯವರಿಗೆ ಸರ- ಸರಬರಾಜು ಮಾಡಿಲ್ಲ ಅಕ್ಕಿಗಳ. ಯಾಕಂದ್ರೆ ಈ ಡಿ ಡಿ ಕೃಷ್ಣಪ್ಪ ಅವರಿನಿಂದ ಬಹಳ ಅವ್ರ ಗುಮ್ಮೆತ್ನಿಂದ ಈ ಅಕ್ಕಿಗಳನ್ನು ಗೋಡಂನಿಂದ ಮಾರ್ಕೊಂಡು ತಾವು ತಾವು ಕಳ್ಳರ ವ್ಯಾಪಾರ ಮಾಡಕತ್ತಾರ, ಜನರಿಗೆ ಮುಟ್ತಾ ಇಲ್ಲ. ಇದಕ್ಕೆಲ್ಲ ಮೂಲ ಕಾರಣ ಕೃಷ್ಣಪ್ಪನೇ ಕಾರಣ. ಆಮೇಲೆ ಇಲ್ಲಿ ತಾಲೂಕಿಗೆ ಸಂಬಂಧಪಟ್ಟಂತ ಫುಡ್ ಇನ್ಸ್ಪೆಕ್ಟರ್ಗಳು ಇವರೆಲ್ಲ ಸೇರಿ ತಾವು ಕುಮ್ಮಕ್ಕಿನಿಂದ ಮಾ- ಮಾರಾಟವನ್ನು ಮಾಡಿಕೊಳ್ತಿದ್ದಾರೆ. ಇದಕ್ಕಾಗಿ ಕಡಿವಾಣ ಹಾಕ್ಬೇಕು. ಜನರಿಗೆ ಹತ್ತು ಹತ್ತನೇ ತಾರೀಕಿನ ಒಳಗಡೆಗೆ ಆ ಎಲ್ಲ ಹಳ್ಳಿಗಳಿಗೆ ಆ, ರೇಷನ್ವನ್ನು ಮುಟ್ಟಬೇಕು. ಅಲ್ಲಿಂದ ಹತ್ತನೇ ತಾರೀಕಿನಿಂದ ಏ- ಮೂವತ್ತನೇ ತಾರೀಕಿನವರೆಗೆ ಜನರಿಗೆ ಹಂಚಬೇಕು ಅಕ್ಕಿಗಳು. ಪ್ರತಿ ತಿಂಗಳು ಇದೇ ತರನೇ ಮಾಡ್ತಾ ಇದಾರ. ಯಾಕಂದ್ರೆ ಇವರು ಹದಿನೈದರಿಂದ ಇಪ್ಪತ್ತನೇ ತಾರೀಕಿನ ಒಳಗಡೆ ಅಕ್ಕಿ ಒಯ್ತಾರ ಹಳ್ಳಿಗಳಿಗೆ. ಒಯ್ದು ಕೇಸಿ ಅಲ್ಲಿ ಐದು ದಿನ ಇಲ್ಲ ಮೂರು ದಿನ ಹಂಚಿ ಕೇಸಿ ಜನರು ಏ ನೀವು ಬಂದಿಲ್ಲ, ನಿಮ್ಗೆ ಅಕ್ಕಿ ಕಲಸಾಗ್ಯಾವ, ಇಂಥ ಅನವಶ್ಯಕವಾಗಿ ಜನರಿಗೆ, ಬಡವರಿಗೆ ಅದ್- ಅದ್ರಲ್ಲಿಂದ ಊಟ ಮಾಡಿ ಬದುಕಂತ ಜನರು ಇವತ್ತು ಮೂರು ದಿನ ಕೊಡ್ತಾರ, ಆಯ್ತು, ಆಮೇಲೆ ಅಕ್ಕಿಲ್ಲಪ್ಪ ಅಂತೇಳಿ ವಾಪಸ್ ಕಳಿಸ್ತಾರ. ಇಂಥ ಪರಿಸ್ಥಿತಿ ಆಗಿದೆ. ಸಿದ್ದರಾಮಯ್ಯ ಅವರೇ, ನಿಮಗೂ ಹೇಳ್ತಾ ಇದೀವಿ, ಸರಿಯಾದ ರೀತಿಯಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ಸರಿಯಾದ ಟೈಮಿಗೆ ಅಕ್ಕಿಗಳನ್ನು ಸರಬರಾಜು ಮಾಡಿ ಜನರಿಗೆ, ಬಡವರ ಜನರಿಗೆ ಹಂಚಬೇಕೆಂದು ಒಂದು ಆದೇಶ ಮಾಡ್ರಿ. ಇಲ್ಲದಿದ್ದಲ್ಲಿ ಬಹಳ ಕಠಿಣವಾಗಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕಾಗುತ್ತದೆ.
ಅಲ್ಲ ಸರ್, ಏನಂತಂದ್ರೆ ಯಾವ್ಯಾವ ತಾಲೂಕಲ್ಲಿ ಇನ್ನು ಈ ರೀತಿ ದಂಧೆ ನಡೀತಿದೆ ಸರ್? ಎಲ್ಲ ಲೇಟ್ ಆಗಿ ಯಾಕೆ ಸರಬರಾಜು ಮಾಡ್ತಾರೆ?
ಮಾನ್ವಿ ತಾಲೂಕು, ಸಿಂಧನೂರು ತಾಲೂಕು, ದೇವದುರ್ಗ ತಾಲೂಕು, ಲಿಂಗಸೂರು ತಾಲೂಕು ಮತ್ತೆ ರಾಯಚೂರು ತಾಲೂಕಲ್ಲಿ ಸುಮಾರು ಐದು ತಾಲೂಕು ಸಂಬಂಧಪಟ್ಟಂಗೆ ಎಲ್ಲಾ ತಾಲೂಕಲ್ಲಿ ಒಂದು ತು- ಸುಮಾರು ಇವತ್ತು ಇಪ್ಪತ್ತೆರಡನೇ ತಾರೀಕು ಆದ್ರೂ ಸಹ ಇನ್ನ ಇದುವರೆಗೆ ಎತ್ತುವಳಿ ಮಾಡಿಲ್ಲ. ಹಳ್ಳಿಗಳಿಗೆ ನ್ಯಾಯಬೆಲೆ ಅಂಗಡಿಗೆ ಎತ್ತುವಳಿ ಮಾಡಿ ಹತ್ತನೇ ತಾರೀಕಿನಿಂದ ಈ ಕಡೆ ಇಪ್ಪತ್ತು ದಿನ ಹಂಚ್ ಹದಿನೈದು ದಿನ ಹಂಚ್ಬೇಕಂತ ಐತೆ ಅದ. ಆದ್ರೂ ಮೂರೇ ದಿನ ಹಂಚ್ತಾರ, ಅಕ್ಕಿಲ್ಲ ಅಂತ ಹೇಳ್ತಾ ಇದಾರ.
ಇದಕ್ಕೆಲ್ಲ ಕಾರಣ ಯಾರು ಸರ್ ಇದಕ್ಕೆಲ್ಲ?
ಇದಕ್ಕೆಲ್ಲ ಕಾರಣ, ಮೂಲ ಕಾರಣ ಡಿ ಡಿ ಅವರು ಕೃಷ್ಣಪ್ಪ ಅವರು.
ಇದಕ್ಕೆಲ್ಲ ಕಾರಣ ಅವರೇ.
ಯಾಕೆ ಕೃಷ್ಣಪ್ಪ ಅವ್ರು ಯಾಕೆ ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ ಯಾಕೆ ಅಂಬೋದು ನೋಡ್ಬೇಕಲ್ಲ ಸರ್.
ಇದಕ್
ಸರ್ಕಾರದ ಕೆಲಸ ಏನ್ ಸರ್? ಮತ್ತೆ ಜನರಿಗೆ ಪಡಿತರ ಯಾವಾಗ ಕೊಡ್ಬೇಕು?
ಕೇಳೋರಿಲ್ಲ ಹೇಳೋರಿಲ್ಲ ಸರ್, ಅವ್ರಿಗೆ ಕೇಳೋರಿಲ್ಲ ಹೇಳೋರಿಲ್ಲ.
ಹ್ಮ್
ಹಂಗಾಗಿ ತಮ್ಮದೇ ಒಂದು ಆಡಳಿತ ಆಗ್ಬಿಟ್ಟದ, ತಮ್ಮದೇ ತಾನೇ ಒಂದು ಮೇನು ಮೇಧಾವಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾನೆ.
ಯಾರು ಸರ್ ಹೆಸರು?
ತಿಪ್ಪಣ್ಣ ಜಾನಕಲ್ಲ ಅಂತ್ರಿ
ಹಾ ಸರ್. ಸರ್ ಏನಂತಂದ್ರೆ ರಾಯಚೂರು ಜಿಲ್ಲೆಯ ರಾಯಚೂರು ತಾಲೂಕು ಮಾನ್ವಿ, ಲಿಂಗಸೂರು, ದೇವದುರ್ಗ ಈ ತಾಲೂಕುಗಳಲ್ಲಿ ಇನ್ನಿದುವರೆಗೆ ಆಯ್ತು ಪಡಿತರ ಧಾನ್ಯ ಎತ್ತುವಳಿ ಮಾಡಿಲ್ಲ. ಲೇಟ್ ಆಗಿ ಮಾಡ್ತಾ ಇದಾರೆ, ಲೇಟ್ ಆಗಿ ಕೊಡ್ತಾ ಇದಾರೆ. ಜನರಿಗೆ ಯಾವಾಗ ಸರ್ ಮುಟ್ಟೋದು ಇದೆಲ್ಲ?
ಸರ, ಜನರಿಗೆ ಮುಟ್ಟದವ್ರಿಗೆ ಬೇಕಿಲ್ಲ. ಪ್ರತಿ ಸಲ ಹಿಂಗೆ ಮಾಡ್ತಾರ, ಇದೇ ತರ ಅನ್ಸ್ತಾರ.
ಹ್ಮ್
ಅವ್ರನ್ನೆಲ್ಲ ಬಂದವ್ರನ್ನ ಲೂಟಿ ಮಾಡ್ತಾರ.
ಹ್ಮ್
ಅರ್ಧ ನ್ಯಾಯಬೆಲೆ ಅಂಗಡಿಗಳು ಹೋಗ್ತಾವ, ಅರ್ಧ ಮಾರ್ಕೆಟ್ ತಿಂತಾರ.
ಹ್ಮ್
ಇವು ದಯವಿಟ್ಟು ಕೇಸಿ ಇವು ನ್ಯಾಯಬೆಲೆ ಅಂಗಡಿ ಅಕ್ಕಿಗಳು ಅಕ್ಕಿ ಬ ಬಿಡ್ಲಾರ್ದಂಗ ಅದನ್ನ ನಿಂದ್ರಿಸ್ಕೇಸಿ ಸರ್ಕಾರ ರೊಕ್ಕ ಹಾಕೋದು ಬಾರಿ ಒಳ್ಳೇದು ಬಡವರಿಗೆ. ಅಲ್ಲಿಂದ ಟ್ರೈನ್ ಬಾಡಿಗೆ, ಅದೆಲ್ಲಿ ಅಕ್ಕಿ ಮಾರ್ತಾರ, ಅಲ್ಲಿಂದ ಅಕ್ಕಿ ತಗೊಂಬರ್ಬೇಕು. ಹದಿನೇಳು ರೂಪಾಯಿ ಹದಿನೆಂಟು ರೂಪಾಯಿ ಬೀಳ್ತಾವ ಅಂತ ಹೇಳ್ತಾರ. ಇಲ್ಲಿ ಬಂದ್ಮೇಕ ಟ್ರೈನ್ ಬಾಡಿಗೆ ಟ್ರೈನ್ ಬಾಡಿಗೆ ಕೊಡ್ಬೇಕು. ಮತ್ತೆ ರಾಯಚೂರಿಗೆ ಲಾರಿಗಳು ತರ್ತಾವ, ಲಾರಿಗಳು ತಂದು ಗೋಡನ್ಗೆ ಹಾಕ್ಬೇಕು, ಗೋಡನ್ ಬಾಡಿಗೆ ಕೊಡ್ಬೇಕು. ಅದಕ್ಕೆ ಇಪ್ಪತ್ ಮಂದಿ ಬರೆಯೋರು ಹಾಕೋರು, ಮತ್ತೆ ಅಮಲ್ರಿಗೆ ಅಮಲ್ ಬಾಡಿಗೆ ಕೊಡ್ಬೇಕು, ಮತ್ತೆ ಆಮೇಲೆ ಹಳ್ಳಿ ಕೊಯ್ಯಕ್ ಬಾಡಿಗೆ ಕೊಡ್ಬೇಕು ಲಾರಿಗೆ. ಇಷ್ಟೆಲ್ಲ ಇಷ್ಟ ರೀತಿಯಿಂದ ಸರ್ಕಾರ ಖಾಲಿ ಚೀಲ ಇಷ್ಟೆಲ್ಲ ಹಾಳಾಗಿ ಹೋಗೋದಕ್ಕಿಂತ ಏಟನಲ್ಲ ಆದೋಟ ಅಲ್ಲಿ ಚಲೋ ಚಲೋ ಒಂದು ಒಬ್ಬರು ಆದ್ರ ರೇಷನ್ ಕಾರ್ಡ್ಕ ಇಷ್ಟು ರೊಕ್ಕ ಅಂತ ಹಾಕಿದ್ರ ಚಲೋ ಅಕ್ಕಿ ತಗೊಂಡ್ ಕೇಸಿ ಸೋನ ಮೈಸೂರು ಒಂದು ಹತ್ತು ಕೆಜಿನ ತಗೊಂಡ್ ಕೇಸಿ ತಿಂದು ಒಳ್ಳೆ ಅಕ್ಕಿ ತಿಂದ್ ಕೇಸಿ ಬದುಕ್ತಾರ. ಅವು ಕತ್ತೆ ಕೂಡ ತಿನ್ನೋದಲ್ಲ ಅಂತ ಅಕ್ಕಿಗೆ ಸರ್ಕಾರ ಅಷ್ಟ ರೊಕ್ಕ ಕೊಟ್ಟು ಹಾಳಾಗಿ ಜನರ ತಿಂದ ಕೇಸಿ ಹೊಟ್ಟೆ ನೋವು ಸುಸ್ತಾಗಿ ಜಡ್ಡು ಬಂದು ಸಾಯೋದಕ್ಕಿಂತ ಅದು ನಿಂದು ಅಕ್ಕಿ ಬಂದ್ ಮಾಡಿ ಎಷ್ಟೆಲ್ಲ ಆದಷ್ಟು ಸಿದ್ದರಾಮಯ್ಯ ಹಾಕಿದಂಗ ಮೋದಿ ಸರ್ಕಾರ ಆಗಲಿ ಸಿದ್ದರಾಮಯ್ಯ ಸರ್ಕಾರ ಆಗಲಿ ರೊಕ್ಕ ಹಾಕೋದು ಒಳ್ಳೇದಂತೇಳಿ.
ಅಲ್ಲ ಸರ್, ಏನಂತಂದ್ರೆ ಮತ್ತೆ ಡಿ ಡಿ ಅವರು ಕೃಷ್ಣಪ್ಪ ಅವರು ಇದಾರ ಸರ್?
ಡಿ ಡಿ ಅವರು ಕೃಷ್ಣಪ್ಪ ಅವ್ರು ಮಾರ್ತಾರ, ಪುಡಿ ಶಿವಪ್ಪನವ್ರು ಮಾರ್ತಾರ, ಎಲ್ಲ
ಅಲ್ಲ ಸರ್, ಈಗ ನಾನೇನಂತಂದ್ರೆ ಕೃಷ್ಣಪ್ಪ ಅವರು ಇದಾರಲ್ಲ, ಕೃಷ್ಣಪ್ಪ ಅವರು ಮತ್ತೆ ಒಂದ್ ರೀತಿ ಡ್ಯೂಟಿ ಹೆಂಗ್ ಮಾಡ್ಬೇಕು ಸರ್ ಅವ್ರು?
ನೋಡ್ರಿ ಅವ್ರ ಏನ್ ಡ್ಯೂಟಿ ಮಾಡ್ತಾರ ಸರ್? ಅವ್ರ ಡ್ಯೂಟಿ ಎಲ್ಲಿ ಮಾಡ್ತಾರ?
ಹ್ಮ್
ಅವ್ರು ಬಂದಾಗ ಎರಡು ದಿನ ಮಾಡ್ತಾರ, ಆಮೇಲೆ ಒಂದು ಮೂರ್ ನಾಲ್ಕು ದಿನ ತಮ್ಮ ತಾವು ಮಾಡ್ಕೊಂತಾರ. ಯಾರನ್ನ ಒಯ್ಲಿ, ಯಾರನ್ನ ತಿನ್ಲಿ, ಯಾರನ್ನ ಸಾಯ್ಲಿ ಬಿಟ್ಟು ಬಿಡ್ತಾರ, ಮನೆಗೆ ಹೋಗಿ ಬಿಡ್ತಾರ.
ಮತ್ತೆ ಕೃಷ್ಣಪ್ಪ ಅವರು ಮತ್ತೆ ಡಿ ಡಿ ಆಗಿದ್ರು ಕೂಡ.
ಅವ್ರನ್ನ ಅವ್ರನ್ನ ಯಾರು ಕೇಳ್ಬೇಕು ಸರ್?
ಹ್ಮ್
ಅವ್ರನ್ನ ಯಾರು ಕೇಳ್ಬೇಕು? ಅವ್ರಿಗೆಲ್ಲ ಆ ದೊಡ್ಡ ದೊಡ್ಡ ದೊಡ್ಡವ್ರದ್ದು ಕೈವಾಡ ಐತೆ. ನಮ್ಮಂತವ್ರು ಯಾರನ್ನ ಹೇಳಕೋರು ನಮ್ಮ ಕೇಳ್ತಾರ, ಅವ್ರದ್ದು ಏನಂತಾರ?
ಹ್ಮ್ ಹ್ಮ್
ಹಿಂಗೆಲ್ಲ ಇದ್ದದ್ರಿಂದನೇ ಹಿಂಗೆಲ್ಲ ಆಗಿ ಅದಗಟ್ಟು ಇದ್ರೆಲ್ಲ.
ಮತ್ತೆ ಹೆಂಗ್ ಸರ್ ಹೆಂಗ್ ಮುಂದೆ ಈಗ ರಾಯಚೂರು ತಾಲೂಕು, ಲಿಂಗಸೂರು, ದೇವದುರ್ಗ, ಮಾನ್ವಿಯಲ್ಲಿ ಇದು ಮಾಡಿಲ್ಲ,
ಅದು ಅದು ಮಾಡಿಲ್ಲಲ್ಲ ಸರ್. ಅದ್ರ ಮ್ಯಾಗ ಅಧಿಕಾರಿಗಳು ಅವ್ರ ಮ್ಯಾಗ ಕ್ರಮ ಕೈದ ತಗೋಬೇಕು.
ಯಾರ ಮೇಲೆ ಸರ್?
ಆ ಕಿಷ್ಟಪ್ಪ ಮ್ಯಾಗ, ಆ ಫುಡ್ಡಿನವ್ರ ಮ್ಯಾಗ, ಫುಡ್ ಫುಡ್ ಇನ್ಸ್ಪೆಕ್ಟರ್ ಯಾರು ಇರ್ತಾರ ಅವ್ರ ಮ್ಯಾಗ ಅದನ್ನ ಏನು ಸರಿಯಾದ ರೀತಿಯಲ್ಲಿ ಹಂಚ್ಬೇಕು, ಇಲ್ಲ ಕಬರ್ ಬಂದ್ ಮಾಡಿಬಿಡ್ಬೇಕು ಸರ್ ಅಷ್ಟೇ.
ಹಾ ಹ್ಮ್.
ಅಲ್ಲಪ್ಪ, ಇಬ್ಬರೇ ಎಂಬತ್ತು ಚೀಲ ಹಾಕಿದ್ವಿ.
ನಮಗೆ ಒಳ್ಳೇದ್ ಹೇಳ್ತಾರ, ಅವ್ರಿಗೆ ಕೆಟ್ಟದ್ ಹೇಳಕತ್ತಿಲ್ಲ ಅವರು. ಈಗ ಟೈಮ್ ಇಲ್ಲ.